ನಮಸ್ಕಾರ ರೀ ಎಲ್ಲರಿಗೂ. ಸ್ವಾತಂತ್ರ್ಯೋತ್ಸವ ಬಂದು ಭಾರತ ದೇಶಕ್ಕೆ 75ರಿಂದ 76 ವರ್ಷ ಆತ್ರಿ. ಇನ್ನು ಬಂದು ಶತಮಾನೋತ್ಸವಕ್ಕೆ ಬರಾಕತ್ತು. ಇನ್ನೂ ಒಂದು 20-25 ವರ್ಷಲೇ 100 ವರ್ಷ ಆಗ್ತೈತಿ. ಆದರೂ ಇನ್ನೂ ಜಾತಿವಾದಿತನ ಹೋಗಿಲ್ಲ. ಏನು ಕಾಕ ಹೇಳ್ತಾನೋ, ಎಲ್ಲೋ ಜಾತಿವಾದಿ ಅಂತ ಹೇಳ್ತಿ. ಜ್ವಲಂತ ಉದಾಹರಣೆ ಸಮೇತ ಬಂದನ ಮಹಾಸ್ವಾಮಿಗಳಿಗೆ ಆದಂಥ ಅವಮಾನ. ಆ ಮಹಾಸ್ವಾಮಿಗಳು ಯಾರು? ಆ ಮಹಾಸ್ವಾಮಿಗಳಿಗೆ ಯಾವ ರೀತಿ ಅವಮಾನ ಆಯಿತು? ಅವರು ತಮ್ಮ ಮಾತಿನಿಂದಲೇ ತೀಕ್ಷ್ಣವಾಗಿ ಅದಕ್ಕೆ ಉತ್ತರ ಕೊಟ್ಟಾರ. ಆದರೆ ಅದೇ ರೀತಿ ಮತ್ತೊಬ್ಬ ಮಹಾಸ್ವಾಮಿಗಳಿಗೂ ಸಹಿತ ಈ ಜಾತಿವಾದಿತನದಿಂದ ಅವರನ್ನು ಯಾವ ರೀತಿ ಅವಮಾನ ಆಗೈತೆ ಅನ್ನೋದು ಜ್ವಲಂತ ಸಾಕ್ಷಿಯೊಂದಿಗೆ ಈ 4 ನಿಮಿಷದ ವಿಡಿಯೋ ತೊಗೊಂಬಂದೇನಿ. ನೀವು ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ಬೇಕು. ನೀವು ಸಬ್ಸ್ಕ್ರೈಬ್ ಆದ ತಕ್ಷಣ ಈ ಕಡಕ ಜವಾರಿ ಕಾಕ ಒಳ್ಳೊಳ್ಳೆ ಸುದ್ದಿ ನಿಮಗೆ ಮುಟ್ಟಿಸ್ತಾನ. ಆ ಭರವಸೆ ನಿಮಗೈತಿ, ಆ ಖಚಿತತೆ ನನ್ನಲ್ಲಿ ಐತಿ. ಅದರ ಸಲುವಾಗಿ ಈ ಒಳ್ಳೆಯ ಸುದ್ದಿ ತೊಗೊಂಬಂದೀನಿ. ಆ ಮಠಾಧೀಶರು ಸಹಿತ ನನ್ನ ಜೊತೆ ಅನನ್ಯ ಸಂಬಂಧ, ನಾನು ಹೋಗಿ ಅವ್ರದ್ದು ದರ್ಶನ ಪಡೆದಿದ್ನಿ. ಹೊಸದುರ್ಗದಲ್ಲಿ ಹಾಲು ಮತ ಸಭಾದ ಕನಕ ಗುರುಪೀಠ ಕಾಗಿನೆಲೆಯ ಒಂದು ಪೀಠ ಐತಿ ಹೊಸದುರ್ಗದಲ್ಲಿ. ಶ್ರೀ ಈಶ್ವರಾನಂದ ಮಹಾಸ್ವಾಮಿಗಳು ಭಾಳ ಒಳ್ಳೆಯ ವಾಗ್ಮಿ, ಉನ್ನತ ಪದವಿ ಹೊಂದಿದವರು, ಒಳ್ಳೆಯ ಮಾತಿನಿಂದ ಜನರಿಗೆ ಜಾಗೃತಿ ಮೂಡಿಸುವಂಥ ಆ ಮಹಾಸ್ವಾಮಿಗಳ ಮಠಕ್ಕೆ ಸಹಿತ ನಾನು ಹೋದವನು. ಅಲ್ಲಿಯೇ ಒಂದು ವಿಚಾರ ಬಂತು, ಇವತ್ತು ಜಗತ್ತು ನೋಡು ಹಂಗ ಒಂದು ಕನಕದಾಸದ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವ ಸಲುವಾಗಿ ವರ್ಷಾನುಗಂಟಲೆ ಅದನ್ನು ಕೆತ್ತನೆ ಮಾಡಲಾಕತೈತ್ರಿ. ಆ ಕಲ್ಲೆಲ್ಲಿಂತಂದರು ಅದೊಂದು ರೋಚಕ ಕಹಾನಿ ಐತಿ, ಒಂದು ದಿವಸ ಹೇಳ್ತೀನಿ. ಆ ಮಠದ ಸವಿಸ್ತಾರವಾದ ಮಾಹಿತಿ ಹೇಳ್ತೀನಿ. ಆ ಮಠದಲ್ಲಿ ಇರುವಂಥ ಮಹಾಸ್ವಾಮಿಗಳು ಶ್ರೀ ಈಶ್ವರಾನಂದ ಮಹಾಸ್ವಾಮಿಗಳು. ಅಲ್ಲಿಯೇ ಪಕ್ಕದಲ್ಲಿ ಇರುವ ಬಾಗೂರಿನ ಚನ್ನಕೇಶವ ದೇವಾಲಯಕ್ಕೆ ಆಕಸ್ಮಿಕ ಭೇಟಿ ಕೊಟ್ಟಾಗ ಅಲ್ಲಿ ಕುರುಬ ಮಹಾಸ್ವಾಮಿಗಳು ಯಾಕೆ ಬಂದರು ಅಂತ ಆ ಚನ್ನಕೇಶವ ದೇವಾಲಯವನ್ನು ರಾತ್ರಿ ಹಗಲಿ ತೊಳೆದು ಸ್ವಚ್ಛ ಮಾಡಿದರಂತೆ. ಎಲ್ಲೈತ್ರಿ ಜಾತಿವಾದಿತನ ಅಂತೀರಿ? ನಾವೇ ಶ್ರೇಷ್ಠರು, ನಾವೇ ಉತ್ತಮರು, ನಮ್ಮಿಂದಲೇ ಆದಮೇಲೆ ಉಳಿದವರು. ಇದು ಲೋಕರೂಢಿಯಿಂದ ಬಂದಂಥ. ಆದರೆ ಭಾಷಣದಲ್ಲಿ ಆ ಮಾತಿಲ್ಲ, ಪ್ರವಚನದಲ್ಲಿ ಆ ಮಾತಿಲ್ಲ. ಜನರ ಮುಂದೆ ಒಂದು ಮುಖ, ಹಿನ್ನೆಲೆಯಿಂದ ಒಂದು ಮುಖ. ಆದರೆ ಇವತ್ತು ಯಾವ ಪರಿಸ್ಥಿತಿಯಾಗಿದೆ? ಆ ಮಹಾಸ್ವಾಮಿಗಳು ನನಗೆ ಆದಂಥ ಒಂದು ಕಹಿ ಅನುಭವ.
ಆದರೂ ಸಹಿತ ಅವರು ಒಂದು ಮಾತಿನಿಂದ ಹೇಳಿದರು, ನಾನು ಆಕಸ್ಮಿಕವಾಗಿ ಚನ್ನಕೇಶವ ದೇವಾಲಯಕ್ಕೆ ಕಾಲಿಟ್ಟಾಗ ಅದನ್ನು ರಾತ್ರಿ ಹಗಲಿ ತೊಳೆದರು. ಅಲ್ಲಿ ಕುರುಬ ಮಹಾಸ್ವಾಮಿಗಳು ಯಾಕೆ ಬಂದಿದ್ದರು, ಅದು ಮಲಿನ ಆಗತೈತೆ ಅಂಥೇಳಿ ತೊಳೆದರು. ಆವಾಗ ನನಗೆ ಕೇಳಿದಾಗ ಎಷ್ಟು ವರ್ಷ ಆಗಿತ್ತು ಎಂಬಲ್ಲ, ತೊಳೆದಿದ್ದು ತೊಳೆದು ಹೋಯ್ತು, ಒಳ್ಳೆಯದಾಯಿತು ಅಂತ ಮೌನ ವಹಿಸಿದಂಥ ಮಹಾಸ್ವಾಮಿಗಳು ಒಂದು ಪ್ರಕಟಣೆ ಮುಖಾಂತರ ಒಂದು ತನ್ನ ಮನದಾಳದ ಮಾತುಗಳನ್ನು ಹೇಳಿದರು. ಅದೇ ರೀತಿ ಅವರ ಜೊತೆ ಇದ್ದಂಥ ಮಾದರ ಚೆನ್ನಯ್ಯ ಮಹಾಸ್ವಾಮಿಗಳಿಗೂ ಸಹಿತ ಇಂಥ ಕಹಿ ಅನುಭವಗಳು ನಮಗೂ ಆಗಿದ್ದಾವೆ ಅಂತೇಳಿ ಅಂದಾಗ, ಹಾಗಾದರೆ ಇವರೇ ಶ್ರೇಷ್ಠ, ಇವರೇ ಉತ್ತಮರ? ಈ ಮಹಾಸ್ವಾಮಿಗಳು ತಮ್ಮ ಸಮಾಜದ ಜಾಗೃತಿಗೋಸ್ಕರ, ಈ ಮಹಾಸ್ವಾಮಿಗಳು ತಮ್ಮ ಜನಾಂಗದ ಆರ್ಥಿಕ ಸ್ಥಿತಿಗೋಸ್ಕರ, ಸರ್ಕಾರದಿಂದ ಸಿಗುವ ಸವಲತ್ತಿನಗೋಸ್ಕರ, ಮೀಸಲಾತಿಗೋಸ್ಕರ ಅನೇಕ ಹೋರಾಟದ ಮನೋಭಾವನೆಯ ಮುಖಾಂತರ ತಮ್ಮ ಅಲ್ಪ ಸಮಾಜವನ್ನು ಒಂದು ವೇದಿಕೆಯನ್ನಾಗಿ ಕಲ್ಪಿಸಿಕೊಟ್ಟಂಥ ಇದೇ ಮಾದರ ಚೆನ್ನಯ್ಯ ಮತ್ತು ಈಶ್ವರಾನಂದ ಮಹಾಸ್ವಾಮಿಗಳು, ಕನಕ ಗುರುಪೀಠ ಕಾಗಿನೆಲೆಯ ಮಹಾಸ್ವಾಮಿಗಳ ಸಂಯುಕ್ತಾಶ್ರಯದಲ್ಲಿ ಇರುವ ಮೂರು ಪೀಠಗಳು ಸಹಿತ ಇವತ್ತು ತಮ್ಮ ಸಮಾಜದ ಹಿತಾಸಕ್ತಿಗಾಗಿ ಹಗಲಿರಳು ಇವತ್ತು ದುಡಿದು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅವರನ್ನು ಮೇಲೆತ್ತಿಕ್ಕುವಂಥ ಒಂದು ಸಂದರ್ಭವನ್ನು ತರಾಕತ್ತಾರ. ಅದನ್ನು ನೋಡೋಕ್ಕಾಗುವ ತಂದಂಗೆ ಆತಲ್ರಿ. ಯಾವ ರೀತಿ ನಮಗೆ ಆದಂಥ ನೋವು ನಮ್ಮ ಭಕ್ತರಿಗೆ ಹೆಂಗಾಗಿರ್ಬೋದು. ಇದೇ ಕನಕದಾಸರು ಒಂದು ದಿನ ಇದೇ ಉಡುಪಿಯ ಕೃಷ್ಣ ದೇವಸ್ಥಾನಕ್ಕೆ ಹೋಗಿ ಪರಿಪರಿಯಾಗಿ ಬೇಡಿಕೊಂಡರು, ನನಗೆ ಗರ್ಭಗುಡಿಯಲ್ಲಿ ದರ್ಶನ ಕೊಡಿಸಿ ಎಂದಾಗ ಅವರಿಗೆ ಕಡಿವಾಣ ಹಾಕಿದವರು ಯಾರು? ಆವಾಗ ಕನಕದಾಸರ ಹೃದಯವಂತಿಕೆಯ ಪ್ರೀತಿಯಿಂದ ಶ್ರೀಕೃಷ್ಣನೇ ಸ್ವತಃ ಬಂದು ಗೋಡೆ ಸರಿಸಿ ಅವರಿಗೆ ದರ್ಶನ ಕೊಟ್ಟಿದ್ದು ಇತಿಹಾಸದ ಪುಟಗಳಲ್ಲಿ ಓದಬಹುದು. ಅದು ಇವತ್ತಿಗೂ ಜ್ವಲಂತ ಸಾಕ್ಷಿ ಐತಿ. ಅಲ್ಲಿ ಕನಕನ ಕಿಂಡಿ ಅಂತ ಪ್ರಸಿದ್ಧವಾದ ಒಂದು ಕನಕನ ಕಿಂಡಿ ಐತಿ. ಆವಾಗ ಯಾವಾಗ ಮಲಿನ ಆಗತೈತ್ರಿ? ಕೃಷ್ಣದೇವರಾಯ ಆಗಲಿ, ಯಾವುದೇ ಧರ್ಮದ ದೇವರಾಗಲಿ, ಅವರೆಂದೂ ಜಾತಿವಾದಿ ಮಾಡಲಿಲ್ಲ. ಅಲ್ಲಿರುವವರು ಜಾತಿವಾದಿ ಯಾಕೆ ಮಾಡತಾರ? ಅವರು ಕೀಳು, ಅವರು ಕೆಳಗಿನವರು, ನಾವು ಮೇಲುಗೈ ಸಾಧನೆ ಮಾಡಿದವರು. ಎಲ್ಲ ಹಕ್ಕುಗಳನ್ನು ನಮ್ಮಲ್ಲಿರಬೇಕು, ಉಳಿದದ್ದು ಇವ್ರ ಕಡೆ ಇರಬೇಕನ್ನುವ ದ್ವಂದ್ವ ನೀತಿ ಯಾಕೆ ಈ ಸಮಾಜದ ಮೇಲೆ ಪರಿಣಾಮಕಾರಿ ಇವತ್ತು ಪರಿಸ್ಥಿತಿ ನಿರ್ಮಾಣ ಆಗಾಕತೈತಿ? ಹಂಗಾದ್ರೆ ಇನ್ನಾದರೂ ವಿಚಾರ ಮಾಡ್ಬೇಕಲ್ರಿ. ಅಹಿಂದ ಮಹಾ ಸಮಾವೇಶಗಳನ್ನು ಮಾಡ್ತೀರಿ, ಅಹಿಂದದಲ್ಲಿ ಅಲ್ಪಸಂಖ್ಯಾತ ಹಿಂದುಳಿದ ವರ್ಗ ಮತ್ತು ದಲಿತ ವರ್ಗದರ ಸಮಾವೇಶಗಳು ಆಗತಾವ. ಇನ್ನಾದರೂ ಎಚ್ಚರ ಆಗಬೇಕು. ನೀವು ಮೂರು ಜನ ಕೂಡಿದರೆ ಪ್ರತಿಯೊಂದು ಕ್ಷೇತ್ರದ ರಾಜಕಾರಣ ಇದೇ ಪಾರ್ಲಿಮೆಂಟದಲ್ಲಿ 450 ಸ್ಥಾನಗಳನ್ನು ನೀವು ಗೆದ್ದು ನೀವೇ ಸತತವಾಗಿ ಅಧಿಕಾರವನ್ನು ಚಲಾಯಿಸಬಹುದು ಅಂತ ಅನೇಕ ಮಹಾನ್ ವಿದ್ವಾನರು ಹೇಳಿದರು. ಆದರೆ ನೀವು ಕೂಡುವುದನ್ನು ನಿಮಗೆ ಬಿಡ್ತಾರ್ರಿ? ನಮಗೊಂದು ಮಾತು ನೆನಪು ಬರ್ತೈತಿ. ಉರುಲಿಂಗ ಪೆದ್ದಿ ಸ್ವಾಮಿ ಮೈಸೂರದವರು ಪದೇ ಪದೇ ಹೇಳ್ತಾರ, ನೀವು ಒಂದಾಗ್ರಿ, ಒಂದೇ ವೇದಿಕೆ ಮೇಲೆ ಬರ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ಸಂವಿಧಾನದ ಶಿಲ್ಪಿಯ ಗ್ರಂಥ ನಮ್ಮ ಕೈಯಲ್ಲಿರುವಾಗ ನಮಗ್ಯಾರು ಅಳಗಾಡಿಸ್ಲಿಕ್ಕೆ ಸಾಧ್ಯವಿಲ್ಲ, ಆದರೆ ನಾವು ಒಂದಾಗಬೇಕು ಅಂಥೇಳಿ ಪದೇ ಪದೇ ತಮ್ಮ ಭಾಷಣಗಳಲ್ಲಿ ಸಮಾವೇಶಗಳಲ್ಲಿ ಹೇಳ್ತಾರ ಇದೇ ಉರುಲಿಂಗ ಪೆದ್ದಿ ಮಹಾಸ್ವಾಮಿಗಳು. ಆದ್ರೆ ನಾವು ಕೇಳ್ತೇವ್ರಿ, ಒಡೆದಾಳುವ ನೀತಿ ರಾಜಕಾರಣದಲ್ಲಿ ಇರುವಾಗ, ಆ ಒಡೆದಾಳುವ ರಾಜಕಾರಣಿಗಳು ಇರುವಾಗ ನಮ್ಮನ್ನು ಛಿದ್ರ ಛಿದ್ರವಾಗಿ, ನಮ್ಮನ್ನು ಗುಂಪು ಗುಂಪು ಕಟ್ಟಿ, ಅಲ್ಲಲ್ಲಿ ಯಾವುದೋ ಆಸೆ ಆಮಿಷಗಳನ್ನು ಹಾಕಿ ಕೇವಲ ನಿಮ್ಮನ್ನು ಉಪಯೋಗದ ಯಂತ್ರಗಳನ್ನಾಗಿ ಮಾಡುತ್ತಿರುವುದು ಇವತ್ತು ಎಷ್ಟೊಂದು ಸೋಜಿಗದ ಸಂಗತಿ ಅಲ್ರಿ. ಬಹಳಷ್ಟು ಕೂಲಂಕುಷ ವಿಚಾರ ಮಾಡಬೇಕು. ನಾವು ಯಾವಾಗ ಜಾಗೃತ ಆಗಬೇಕು. ಯಾವುದೇ ಉದ್ಯೋಗವಿಲ್ಲದಿದ್ದರೂ ನಾವು ಇನ್ನೂ ಕೂಲಿನಾಲಿ ಮಾಡಿ ಬದುಕಬೇಕು, ನಮ್ಮ ಸಂಸಾರಗಳನ್ನು ನಡೆಸಬೇಕು. ನಮಗೆ ಯಾವ ಕೈಗಾರಿಕೋದ್ಯಮಗಳು ಇಲ್ಲ, ನಮಗೆ ಯಾವ ಕಾರ್ಖಾನೆಗಳಿಲ್ಲ, ನಮಗೆ ಯಾವ ಜಮೀನುಗಳು ಇಲ್ಲ, ನಮಗೆ ಯಾವ ಬಲಿಷ್ಠವಾದ ರಾಜಕೀಯ ಆಶ್ರಯಗಳಿಲ್ಲ. ನಾವು ಇಂದು ಕೂಲಿ ಮಾಡಬೇಕು, ತಂದು ತಿನ್ನಬೇಕು, ಆದರೆ ಇವರ ಆಳಾಗಿ ದುಡಿಯಬೇಕು. ಇದೆಂಥದ್ದೊಂದು ನೀತಿ ರೀ? ಪರಿಸ್ಥಿತಿ ಅವಲೋಕನ ಮಾಡ್ರಿ. ಇವತ್ತು ಜಾಗೃತಿ ಆಗಬೇಕು. ಇವತ್ತು ನೀವು ಮೂರು ಜನ ಒಂದು ಕಡೆ ಕೂಡಿದರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ನೀವು 80-90 ಸಾವಿರ ಜನ ಆಗ್ತೀರಿ. ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ರಾಜ್ಯ ರಾಜಕಾರಣ ನಿಮ್ಮ ಕಡೆ, ದೇಶದ ರಾಜಕಾರಣ ನಿಮ್ಮ ಕಡೆ. ಹಾಗಾದರೆ ಇವತ್ತು ಯಾವ ರೀತಿ ವಿಚಾರ ಮಾಡ್ತೀರಿ? ನಿಮ್ಮ ಅನಿಸಿಕೆಗಳನ್ನು ಕಡಕ ಕಾಕ ಜವಾರಿಗೆ ಹಾಕ್ತೀರಿ? ಯಾವಾಗಲೂ ಭಾವೈಕ್ಯತೆ ಸಂಕೇತ ಸಾರುವ ಭಾವನಾತ್ಮಕ ಸಂಬಂಧಗಳನ್ನು ನಾವು ಸಾರಿ ಸಾರಿ ಹೇಳುವ ಅನ್ನ ಬಸವಣ್ಣರ ನಾಡು, ಸೂಫಿ ಸಂತರ ನಾಡಿನಲ್ಲಿ ನಾವು ಅನೇಕ ಬಗೆಯ ಕಾರ್ಯಕ್ರಮಗಳನ್ನು ಹಾಕೋತು ಬಂದೀವಿ. ನಮಗೆ ಅನೇಕ ಟೀಕೆ ಟಿಪ್ಪಣಿಗಳು ಬಂದವು, ಎಂತಿಂಥ ಬೆದರಿಕೆಗಳು ಬಂದವು, ಎಂತಿಂಥ ಆಮಿಷಗಳನ್ನು ಸಹಿತ ಒಡ್ಡಿದರು. ಅದಕ್ಕೆ ತಲೆಬಾಗಲಿಲ್ಲ, ಕೈ ಚಾಚಲಿಲ್ಲ. ಇದೇ ನಮ್ಮ ಸಿದ್ಧಾಂತ, 30 ವರ್ಷದ ಇತಿಹಾಸ.
ಅನೇಕ ಬಾರಿ ನಿಮಗೆ ಕೈ ಮುಗಿದು ಕೇಳ್ಕೊಂಡಿದ್ದೀನಿ, ಸುದ್ದಿ ಪ್ರಸಾರ ಮಾಡುವ ಶಕ್ತಿ ನನ್ನಲ್ಲಿರುವಾಗ ಆ ಪ್ರೇರಣಾ ಶಕ್ತಿ ನಿಮ್ಮಲ್ಲಿರ್ಬೇಕಲ್ರಿ. ಸುದ್ದಿ ಮನೆ ಮನೆಗೆ ಮುಟ್ಟಬೇಕು. ಮನೆ ಮನೆಗೆ ಮುಟ್ಟಿದಾಗ ಪ್ರತಿಯೊಬ್ಬರು ಜಾಗೃತ ಆಗಬೇಕು. ನಮ್ಮ ಯುವಕರು ಇವತ್ತು ಎತ್ತ ಸಾಗುತ್ತಾ ಇದ್ದಾರೆ. ಯಾವ ಅಫೀಮಿನ ಅಮಲಿನಲ್ಲಿ ಇವತ್ತು ನಮ್ಮ ಮಕ್ಕಳು ಬೀದಿಗೆ ಬಂದಾರ. ಅವರ ಉನ್ನತ ಮಕ್ಕಳು ಫಾರಿನ್ ಅಮೆರಿಕಾದಲ್ಲಿ ಉನ್ನತ ಉನ್ನತ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾಭ್ಯಾಸಗಳನ್ನು ಮಾಡಾಕತ್ತಾರ. ನೀವು ಬೀದಿಗೆ ಬಂದು FIR ಕೇಸ್ಗಳನ್ನು ಹಾಕಿ ಜೈಲಿಗೆ ಹೋಗ್ತಾ ಇದ್ದೀರಿ. ಏನು ಬಂತು ಕರ್ಮ ಇವತ್ತು ನೋಡಿದ್ರಿ. ಇವತ್ತು ಒಂದು ನಿಮಿಷದ ವಿಡಿಯೋ ಹಾಕ್ತೀನಿ. ಇದೇ ಶ್ರೀ ಈಶ್ವರಾನಂದ ಮಹಾಸ್ವಾಮಿಗಳು ಏನು ಮಾತಾಡಿದಾರ, ಪ್ರಸಿದ್ಧ ಚಾನಲ್ದಲ್ಲಿ ಒಂದು ಇಂಟರ್ವ್ಯೂ ಕೊಟ್ಟಿದಾರ. ಅದೇ ರೀತಿ ಮಾದರ ಚೆನ್ನಯ್ಯ ಮಹಾಸ್ವಾಮಿಗಳು ಸಹಿತ ನನಗೂ ಈ ನೋವು ಆಗೈತಿ, ನಾವಿನ್ನು ಕ್ರಾಂತಿ ಮಾಡಬೇಕು ಅನ್ನೋ ಮನೋಭಾವನೆ ಈ ಎಲ್ಲ ಹಿಂದುಳಿದ ವರ್ಗದ ಅಹಿಂದ ಮಹಾಸ್ವಾಮಿಗಳ ಒಕ್ಕೂಟವನ್ನು ರಚನೆ ಮಾಡುವ ಸಲುವಾಗಿ ಇದೊಂದು ನಿಶಾನೆ ಅನ್ನೋದು ನಂಬರ್ 1 ಚಾನಲ್ ಮುಖಾಂತರ ಇವತ್ತು ನಾನು ಸಾರಿ ಸಾರಿ ಹೇಳಾಕತ್ತೇನೆ. ಮಠಾಧೀಶರೇ, ನೀವು ನಿಮ್ಮ ಸಮಾಜವನ್ನು, ನಿಮ್ಮ ಸಮಾಜದ ಯುವಕರನ್ನು ಜಾಗೃತಿಗೊಳಿಸಿ ನಮಗಾದ ನೋವನ್ನು ಅನುಭವದ ಮುಖಾಂತರ ಅವರಿಗೆ ತೋರಿಸಿ ಇವತ್ತು ಜಾಗೃತಿ ಆಗುವ ಕಾಲ ಬಂದೈತಿ. ಹಂಗಾದ್ರೆ ಜಾಗೃತಿ ಆಗುವ ಸಲುವಾಗಿ ಈ ವಿಡಿಯೋ ನೋಡಿದ ತಕ್ಷಣ ಯಾವ ರೀತಿ ನಿಮ್ಮ ಅನಿಸಿಕೆಗಳದಾವ ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಹಂಗಾದ್ರೆ ಕಡಕ ಜವಾರಿ ಕಾಕನ ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬರ್ ಆಗ್ರಿ. ನನ್ನ ಸುದ್ದಿ ಭಾಳ ಚಂದ ಹೇಳ್ತಿ ಅಂತೀರಿ, ಭಾಳ ಸೊಗಸಾಗಿ ಸೊಗಡ ಭಾಷೆಯಲ್ಲಿ ಹೇಳ್ತಿ ಅಂತೀರಿ, ಮನಮುಟ್ಟುವಂಗೆ ಹೇಳ್ತೀನಂತೀರಿ. ಹಂಗಾದ್ರೆ ನೀವು ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬರ್ ಮಾತ್ರ ಆಗಲೇಬೇಕಲ್ರಿ. ಆ ಹಕ್ಕು ನಿಮಗೆ ಕೊಟ್ಟೇನಿ, ಸುದ್ದಿ ಹೇಳು ಶಕ್ತಿ ನನ್ನಲ್ಲಿ ಇಟ್ಕೊಂಡಿದ್ದೀನಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ.
ಇಲ್ಲೇ ಪಕ್ಕದಲ್ಲಿ ಒಂದು ಬಾಗೂರು ಅಂತ ಇದೆ. ನಾನು ಆ ದೇವಸ್ಥಾನ ಒಳಗೆ ಹೋದೆ ಅಂತೇಳಿ ದೇವಸ್ಥಾನ ತೊಳೆದಾಕ್ಬಿಟ್ರು. ಇಲ್ಲೇ ಪಕ್ಕದಲ್ಲಿ ಚೆನ್ನಕೇಶವ ದೇವಸ್ಥಾನ ಅಂತಿದೆ. ನನಗೆ ಗೊತ್ತಿಲ್ಲ ಅದು ಮುಜರಾಯಿ ದೇವಸ್ಥಾನ. ನಾವು ಅವತ್ತು ಸ್ವಲ್ಪ ಗೊತ್ತಾಗ್ಲಿಲ್ಲ ನನಗೆ ಇದು ಮುಜರಾಯಿ ದೇವಸ್ಥಾನ. ಅವತ್ತೇ ನಾನಿಲ್ಲಿ ಕನಕದಾಸರು ಪ್ರತಿಭಟನೆ ಮಾಡಿದ್ರಲ್ಲ ಉಡುಪಿಯಲ್ಲಿ, ಹಂಗೆ ನಾವು ಪ್ರತಿಭಟನೆ ಮಾಡ್ಬಿಡ್ತಿದ್ವಿ, ಐ ಇದು ಮುಜರಾಯಿ ದೇವಸ್ಥಾನ ಕಣೆ, ಸುಮ್ಮನೆ ಒಳಗೆ ಬಿಡಯ್ಯ ಅಂತೇಳಿ. ನಮ್ಗೆ ಗೊತ್ತಾಗ್ಲಿಲ್ಲ. ಆಮೇಲೆ ನಾನು ಮಠಕ್ಕೆ ಹೋದ್ಮೇಲೆ ಇಡೀ ದೇವಸ್ಥಾನ ತೊಳೆದ್ರಂತೆ, ಕುರುಬರು ಸ್ವಾಮಿ ಒಳಗೆ ಬಂದ್ರು ಅಂತ ತೊಳೆದದ್ದು. ಆಗ ನನಗೂ ಮನಸ್ಸಿಗೆ ಖುಷಿ ಆಯ್ತು, ಬಿಡತ್ಲ ಹೋಗ್ಲಿ, ಎಷ್ಟು ವರ್ಷ ಆಗಿತ್ತು ತೊಳೆದು, ಸುಮ್ಮತ್ಲ ದೇವಸ್ಥಾನ ಸ್ವಚ್ಛ ಆಯ್ತಲ್ಲ. ಹಿಂಗ್ ನಾವತ್ಲ ಎಲ್ಲ ದೇವಸ್ಥಾನ ಸುಮ್ಮನೆ ಹೋದ್ರತ್ಲಾಗೆ ದೇವಾಲಯಗಳು ಕೂಡ ಸ್ವಚ್ಛ ಆಗ್ಬಿಡ್ತವೆ ಅಂತಿಲ್ಲ. ಹಾಗೆ ನಾವು ಹೇಳಿದ್ದವ್ರಿಗೆ ದೇವಾಲಯ ಸ್ವಚ್ಛ ಆಗೋದು ಮುಖ್ಯ ಅಲ್ಲ, ನಿಮ್ಮ ಮನಸ್ಸಿನ ಮಲಿನ ಇದೆಯಲ್ಲ ಅದನ್ನು ಸ್ವಚ್ಛ ಮಾಡ್ಕೊಳ್ಳಿ ನೀವು. ಅದನ್ನು ಸ್ವಚ್ಛ ಮಾಡ್ಕೊಂಡ್ಬಿಟ್ರೆ, ಮೊನ್ನೆ ಮೊನ್ನೆ ನಡೆದ ಘಟನೆ, ನಾನು ನಮ್ಮ ಶಾಂತಿ ಸ್ವಾಮೀಜಿ ಹೋಗಿದ್ವಿ.
ಗರ್ಭಗುಡಿ ಹೊರಗಡೆ ಇನ್ನೊಂದು ಪ್ರಾಂಗಣ ಇದೆ, ಅಲ್ಲಿ ನಾವೆಲ್ಲ ನಿಂತ್ಕೊಂಡಿದ್ವಿ. ನಮ್ಮನ್ನು ಮಾತ್ರ ಯಾರು ಒಳಗೆ ಬಿಡ್ಲಿಲ್ಲ ಅವರು. ವೈಕುಂಠ ಏಕಾದಶಿ ದಿವಸ ಹೌದು, ನರಕನ ತೋರಿಸ್ಬಿಟ್ರು ಅವರು ಪೂಜಾರಿಗಳು. ನಾವು ದೇವರ ದರ್ಶನಕ್ಕೆ ಹೋಗಿದ್ದು, ನಾವು ಹೋಗಿದ್ದು ದೇವರ ದರ್ಶನಕ್ಕೆ. ಎಷ್ಟು ಇದನ್ ಮಾಡಿದ್ರು ಅಂತ ಹೇಳಿದ್ರೆ ಹೆಣ್ಮಕ್ಳೆಲ್ಲ ಒಳಗೋಗ್ಬಿಟ್ವು. ಸ್ವಾಮಿಗಳು, ನಾವು ಒಂದೊಂದು ಮಠದ ಸ್ವಾಮಿಗಳು ನಮಗೆ ಎಂಟ್ರಿ ಇಲ್ಲ, ಹೆಣ್ಣು ಮಕ್ಕಳೆಲ್ಲ ಹೋಗ್ತವೆ, ಅವ್ರಿಗಿಂತ ನಾವೇನು? ಆದ್ರೆ ಅದನ್ನು ಯೋಚನೆ ಮಾಡಿದ್ವಿ. ಮುಂದಿನ ವರ್ಷದಿಂದ ಚೆನ್ನಕೇಶವ ದೇವಸ್ಥಾನಕ್ಕೂ ಕೂಡ ನಾವು ಹೋಗೋದಿಲ್ಲ. ಯಾಕೆ ಹೋಗ್ಬೇಕು ಹೇಳಿ? ನಮ್ಮನ್ನು ಅಲ್ಲಿ ನಿಲ್ಲಿಸಿ, ನೀನು ಕುರುಬ್ರನು, ನೀವು ಉಪ್ಪಾರನು, ಪ್ರತಿ ಹಂಗ ಹೋಗೋಣ ಬಿಡಿ, ನಿಮ್ಮ ಮಾತನ್ನ ನಾವು ಅಂಗೀಕರಿಸ್ತೀವಿ.
ಚೆನ್ನಯ್ಯ ಶ್ರೀಗಳು ಹೇಳಿಕೆ ಕೊಟ್ಟಿದ್ದಾರೆ.
ಚೆನ್ನಕೇಶ್ವರ ದೇವಸ್ಥಾನದ ಗರ್ಭಗುಡಿಯೊಳಗೆ ತಮ್ಮನ್ನು ಕೂಡ ಬಿಟ್ಕೊಂಡಿಲ್ಲ ಎನ್ನುವಂತಹ ಮಾತನ್ನ ಈಶ್ವರಾನಂದಪುರಿ ಶ್ರೀಗಳು ಹೇಳಿರುವಂಥದ್ದು ಒಂದು ರೀತಿಯ ಸಂಚಲನ ಮೂಡಿಸಿದೆ. ಅದೇ ವೇದಿಕೆಯಲ್ಲಿ ಮಾದರ ಚೆನ್ನಯ್ಯ ಶ್ರೀಗಳು ಕೂಡ ಇದ್ದರು. ಬನ್ನಿ, ಈ ಬಗ್ಗೆ ಮಾದರ ಚೆನ್ನಯ್ಯ ಶ್ರೀಗಳೊಂದಿಗೆ ನಾವು ಮಾತನಾಡ್ಸೋಣ. ಬುದ್ಧಿ, ಈಶ್ವರಾನಂದಪುರಿ ಶ್ರೀಗಳು ಯಾವ ಹಿನ್ನೆಲೆಯಲ್ಲಿ ಈ ಮಾತನ್ನು ಹೇಳಿದರು ಅಂತ?
ಅವರಿಗೆ ಈಗಾಗಲೇ ಒಂದು 15 ವರ್ಷದ ಹಿಂದೆ ಆ ಥರದ ಪ್ರಕರಣ ನಡೆದಿತ್ತು ಅಂತ ಹೇಳಿದರು ನಿನ್ನೆ. ಸೊ ಅದು ನಿನ್ನೆ ಗೋಷ್ಠಿ ಕೂಡ ಮಠಗಳು ಸಾಮಾಜಿಕ ವ್ಯವಸ್ಥೆಯಲ್ಲಿ ಹೇಗೆ ಬದಲಾಗಬೇಕನ್ನುವಂಥ ಒಂದು ವಿಷಯ ಇತ್ತು. ಈ ಸಂದರ್ಭದಲ್ಲಿ ಅದನ್ನು ಅವ್ರು ನೆನಪು ಮಾಡಿಕೊಂಡ್ರು. ಅಷ್ಟು ಬಿಟ್ಟರೆ ಅದನ್ನೇನು ಅವರು ವಿವಾದ ಮಾಡಬೇಕನ್ನೋಂಥದ್ದೇನು ಇರಲಿಲ್ಲ. ಅದು ಯಾವಾಗಲೂ ಆಗೋಗಿದೆ. ಆಗೋಗಿರುವಂಥದ್ದು ಅದು ನಿನ್ನೆ ಪ್ರಸ್ತಾಪ ಆಯಿತು. ಅದು ಸ್ವಲ್ಪ ಜನಗಳಿಗೆ ಅದು ಬೆಳಕಿಗೆ ಬಂತು ನಿನ್ನೆ.
ಸ್ವತಃ ಸ್ವಾಮೀಜಿಯವರನ್ನು ಕೂಡ ಗರ್ಭಗುಡಿ ಒಳಗೆ ಕೊಡದೇ ಇರುವಂಥ ವಾತಾವರಣ ಈಗಲೂ ಕೂಡ ಇದೆ ಅನ್ಸುತ್ತಾ?
ಈಗಲೂ ಇದೆ. ಭಾಳಷ್ಟು ಮಠಾಧೀಶರಿಗೂ ಕೂಡ, ಅದರಲ್ಲೂ ವಿಶೇಷವಾಗಿ ಹಿಂದುಳಿದ ದಲಿತ ಮಠಾಧೀಶರಿಗೆ ಇದರ ಅನುಭವ ಆಗಿದೆ. ಅದನ್ನು ಭಾಳಷ್ಟು ಜನ ಅದನ್ನು ಪ್ರಕರಣನ ವಿವಾದ ಮಾಡೋಕ್ಕೆ ಹೋಗಿಲ್ಲ. ನಿನ್ನೆ ಅವರು ಅದನ್ನು ಮುಕ್ತವಾಗಿ ಹಂಚ್ಕೊಂಡ್ರು. ಹಾಗಾಗಿ ಅದು ಒಂದು ಪ್ರಕರಣ ಬೆಳಕಿಗೆ ಬಂತು. ಈ ಥರದ ಸಂದರ್ಭ ಎಲ್ಲ ಕಡೆನೂ ಬಹುತೇಕ 90% ಇದೆ, ಅದನ್ನು ಒಪ್ಕೊಳ್ಬೇಕು. ಭಾಳಷ್ಟು ಜನ ಮಠಾಧೀಶರಿಗೆ ಇದರ ಅನುಭವನೂ ಕೂಡ ಆಗಿದೆ. ಆದರೆ ಅದನ್ನೆಲ್ಲೂ ಕೂಡ ಬಹಿರಂಗಪಡಿಸಿ ಅದನ್ನು ವಿವಾದ ಮಾಡುವಂಥ ಸಂದರ್ಭಕ್ಕೆ ಯಾರೂ ಕೂಡ ಹೋಗ್ತಿಲ್ಲ. ಇದು ಈ ಸಂದರ್ಭ ಇದು ಕೊನೆಗೊಳ್ಬೇಕನ್ನುವಂಥದ್ದಷ್ಟೇ ನಮ್ಮ ಅಭಿಲಾಷೆ.
ಬುದ್ಧಿ, ತಮಗೆ ಏನಾದರೂ ಈ ರೀತಿಯ ಅನುಭವ ಆಗಿದ್ದು ಇದೆಯಾ ಅಂತ?
ನಾವು ಈ ಥರದ ಘಟನೆಗಳನ್ನು ಅಲ್ಲಲ್ಲಿ ಕೇಳ್ಪಟ್ಟಿರೋದ್ರಿಂದ ನಾವು ಸೂಕ್ಷ್ಮವಾಗಿ ಅಂಥ ಸಂದರ್ಭಗಳಿಗೆ ಮೊದಲೇ ನಾವು ನಿಶ್ಚಿತ ಮಾಡ್ಕೊಳ್ತೀವಿ, ಅಲ್ಲಿ ಹೋಗಬಾರ್ದು ಅಂಥೇಳಿ. ನಮಗೆಲ್ಲಿ ಗೌರವ, ಆತಿಥ್ಯ ಅಥವಾ ಆಹ್ವಾನ ಇರುತ್ತೆ ಅಲ್ಲಿ ಮಾತ್ರ ನಾವು ಭಾಗವಹಿಸಿರ್ತೀವಿ. ನಮ್ಮ ಸ್ವಂತ ನಿರ್ಧಾರದಿಂದ ಎಲ್ಲೋ ಒಂದು ಕಡೆ ಅಲ್ಲಿ ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಹೋಗೋದಿಲ್ಲ. ಹಾಗಾಗಿ ಅಂಥ ಪ್ರಕರಣಗಳು ನಮಗೆ ಅನುಭವ ಕಡಿಮೆ ಇರೋದ್ರಿಂದ ನಾವು ಮೊದಲೇ ಅದನ್ನು ಸೂಕ್ಷ್ಮವಾಗಿ ಗ್ರಹಿಸಿ ನಾವು ದೂರನೇ ಉಳಿತೀವಿ.
ಈಗ ಯಾವ ರೀತಿ ಬದಲಾವಣೆ ಆಗಬೇಕು ಅಂತ ಹೇಳ್ತೀರಾ ಇನ್ನೂ ಕೂಡ ನಮ್ಮ ಸಮಾಜದಲ್ಲಿ?
ದೇವಾಲಯಗಳು ಅಂತ ಹೇಳಿದ್ರೆ ಅದು ಸಾರ್ವಜನಿಕ ಆಸ್ತಿಗಳು.
ಅದು ಒಂದು ಭಕ್ತಿಯ ಶ್ರದ್ಧಾ ಕೇಂದ್ರಗಳು. ಅಲ್ಲಿ ಪ್ರತಿಯೊಬ್ಬರೂ ಕೂಡ ಭಕ್ತರೇ. ಅಂದರೆ ಸ್ವತಂತ್ರ ಬಂದು 75 ವರ್ಷಗಳು ಕಳೆದರೂ ಕೂಡ ಇನ್ನೂ ಆ ಒಂದು ವ್ಯವಸ್ಥೆ ಜೀವಂತವಾಗಿರುವಂಥದ್ದು ಅದು ವಿಷಾದದ ಸಂಗತಿ. ಇನ್ನು ಮುಂದಲಾದರೂ ಕೂಡ ಆ ವ್ಯವಸ್ಥೆ ಬದಲಾಗಬೇಕು ಅನ್ನುವಂಥದ್ದು ನಮ್ಮ ಒಂದು ಭಾವನೆ.
ಈಗ ಆ ನಿಟ್ಟಿನಲ್ಲಿ ವಿಶೇಷವಾಗಿ ಇನ್ನು ಸಮಾಜವನ್ನು ಜಾಗೃತಿಗೊಳಿಸುವಂಥ ನಿಟ್ಟಿನಲ್ಲಿ ಏನಾದರೂ ಸ್ವಾಮೀಜಿಗಳು ಕಾರ್ಯಪ್ರವೃತ್ತರಾಗೋದು ಹೇಗೆ ನಾವು?
ಯಾರು ಆಚರಣೆಗಳನ್ನು ಮಾಡ್ತಿದ್ದಾರೆ ಅವರು ಬದಲಾಗಬೇಕು. ಯಾರು ಹೊರಗಡೆ ನಿಂತ್ಕೊಳ್ತಿದ್ದಾರೆ ಅವರು ಬದಲಾಗೋಂಥದ್ದಲ್ಲ ಇದು. ಯಾರು ಆಚರಣೆಗಳನ್ನು ಹಿಂದಿನ ತಲಾಂತರದಿಂದ ನಡೆಸ್ಕೊಂಡು ಬಂದಿದ್ದಾರೆ ಅವರು ಬದಲಾಗಬೇಕು. ಅವರು ಬದಲಾದಾಗ ಈ ಒಂದು ಸಂದರ್ಭ ಸರಿ ಹೋಗ್ಬೋದು.
ಎಲ್ಲ ಸಮುದಾಯದ ಎಲ್ಲ.
ಹಾಂ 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 ಹಾಂ
ಯಾಕಂದ್ರೆ ಈ ಸ್ವಾಮೀಜಿಯವರು ಈ ಒಂದ್ ಸತಿ ಬಂದಿಲ್ಲ ವೈಕುಂಠ ಏಕಾದಶಿಗೆ.
ಹಾಂ
6 ವರ್ಷದಿಂದ ಅವ್ರನ್ನ ಕರಿತಾ ಇದ್ದೀವಿ. ಅವರು 3 ಜನ ಸ್ವಾಮೀಜಿನೂ ಬಂದಿದ್ರು. ಒಂದು ಕುರುಬರ ಸ್ವಾಮೀಜಿ, ಇನ್ನೊಬ್ರು ಕುಂಚಿಟಿಗರು ಸ್ವಾಮೀಜಿ, ಇನ್ನೊಬ್ರು ಉಪ್ಪಾರ ಸ್ವಾಮೀಜಿ.
ಓಕೆ
6 ವರ್ಷದಿಂದನೂ ಅವ್ರನ್ನ ನಾವು ಕರೆಸ್ಕೊಂಡು ಅವ್ರಿಗೆ ಯಾವ ತರ ಸನ್ಮಾನ ಮಾಡ್ಬೇಕೋ ಮಾಡಿ ಪ್ರತಿ ವರ್ಷ ತರನು ಈ ವರ್ಷನೂ ಮಾಡಿದೀವಿ.
ಓಕೆ.
ಆ ತರದ್ ಯಾವ್ದು ನಡೆದಿಲ್ಲ.
ಹಾಂ, ಮತ್ತೆ ಯಾಕೆ ಈ ಆರೋಪ ಸ್ವಾಮೀಜಿ?
ಏನೋ ಅದು ಆ ಆರೋಪದ ಬಗ್ಗೆ ನಂಗೆ ಗೊತ್ತಿಲ್ಲಪ್ಪ, ಏನಕ್ಕೆ ಆರೋಪ ಮಾಡ್ಯಾರೆ ಅದ್ರೊಳಗಡೆ ಏನು ಅಂತ ಗೊತ್ತಿಲ್ಲ.
ಹಾಂ ಹಾಂ
ಬಟ್ ಆ ತರ ಏನು ನಡೆದಿಲ್ಲ.
ಹಾಂ ಈಗ ಹಾಂ
ಓಕೆ, ಒಂದು ಗರ್ಭಗುಡಿ ಒಳಗೆ ಅವರು ಗರ್ಭಗುಡಿ ಒಳಗೆ ನಮ್ಮನ್ನ ಬಿಡ್ಲಿಲ್ಲ ಅಂತ ಹೇಳ್ತಾರಲ್ಲ, ಯಾವ ದೇವಸ್ಥಾನದಲ್ಲೂ ಕೂಡ ಒಂದ್ ಸರ್ತಿ ದೇವರ ಪ್ರತಿಷ್ಠಾಪನೆ ಆದ್ಮೇಲೆ ಅರ್ಚಕರು ಮತ್ತೆ ಅರ್ಚಕರಿಗೆ ಸಂಬಂಧಪಟ್ಟವರು ಬಿಟ್ಬಿಟ್ರೆ ಬೇರೆ ಯಾರಿಗೂ ಅವಕಾಶ ಇಲ್ಲ, ಆಯ್ತಾ?
ಹ್ಞೂ ಹಾಂ ಓಕೆ ಓಕೆ
ಅದು ಈ ವರ್ಷ ಮಾತ್ರ ಅಲ್ಲ ಸಿದ್ದರಾಜ್ ಅವರೇ, ಸುಮಾರು ಇದು 7ನೇ ವರ್ಷ ಅವ್ರು ಬಂದಿರೋದು, ಆಯ್ತಾ?
ಹಾಂ ಹಾಂ ಓಕೆ ಹಾಂ
7 ವರ್ಷದಿಂದನೂ ಅವ್ರಿಗೆ ನಾವ್ ಹೆಂಗೆ ಸನ್ಮಾನ ಮಾಡಿದ್ವಿ, ನಾವೇ ಅವ್ರ ಹತ್ರ ಹೋಗಿ ಅವ್ರನ್ನ ಕರೆದು ಅವ್ರನ್ನ ಇನ್ವೈಟ್ ಮಾಡಿ. ಯಾಕಂದ್ರೆ ನಮ್ಮ ದೇವಸ್ಥಾನ ಎಲ್ಲಾ ಕಮ್ಯುನಿಟಿಗೂ ಸೇರಿದ ದೇವಸ್ಥಾನ.
ಹ್ಞೂ ಓಕೆ
ನಮ್ಮ ಊರಲ್ಲಿ ಇಂಡಿವಿಜುವಲ್ ಕಮ್ಯುನಿಟಿದು ದೇವಸ್ಥಾನಗಳು ಇದ್ರೂ ಕೂಡ ಎಲ್ಲಾ ಕಮ್ಯುನಿಟಿಯವರು ನಮ್ಮ ದೇವಸ್ಥಾನಕ್ಕೆ ಬರ್ತಾರೆ.
ಹಾಂ ಹಾಂ ಓಕೆ ಓಕೆ
ಸೊ ಹಾಗಾಗಿ ಅವ್ರದ್ದು ಯಾವ ತರ ಸ್ಟೇಟ್ಮೆಂಟ್ ಅವರು ಯಾವ ವಿಚಾರದ ಮೇಲೆ ಕೊಟ್ಟಿದ್ರೆ ಗೊತ್ತಿಲ್ಲ ಸಿದ್ದರಾಜ್ ಅವರೇ.
ಓಕೆ.
ಬಟ್ ಈ ತರ ನಮ್ಮ ದೇವಸ್ಥಾನದಲ್ಲಿ ನಡೆದಿಲ್ಲ.